ನಮ್ಮ ಬದುಕಲ್ಲಿ ಕೆಲವನ್ನ ಪಡ್ಕೊಳ್ಳಿಕ್ಕೆ ಕೆಲವನ್ನ ಕಳ್ಕೊಂಡಿರ್ತೀವಿ. ಕಳ್ಕೊಂಡಿದ್ದು ಇನ್ನೊಂದು ಹೊಸ ಒಂದು ವಿಷಯಕ್ಕೆ ನಮ್ಮ ಬದುಕಿನಲ್ಲಿ ಜಾಗವನ್ನು ಮಾಡಿಕೊಡುತ್ತೆ. ಬದುಕೆ ಹಾಗೆ. ಆದ್ದರಿಂದ ಯಾವುದರ ಬಗ್ಗೆ ಬೇಜಾರು ಬೇಡ, ಬದುಕನ್ನು ಬಂದಂತೆ ಸ್ವೀಕಾರ ಮಾಡೋಣ. ಇವತ್ತು ಹೊಸ ಅಕೌಂಟ್ ಓಪನ್ ಮಾಡೋ ದಿನ. ಯಾರಿಗಾದರೂ ಧನ್ಯವಾದ ಹೇಳಬೇಕು ಅಂದರೆ ಕರೆ ಮಾಡಿ ಧನ್ಯವಾದವನ್ನು ಹೇಳಿ. ಅದೇ ರೀತಿಯಾಗಿ ಪಶ್ಚಾತ್ತಾಪ ಭಾವನೆ ಇದ್ದರೆ ಕ್ಷಮೆಯನ್ನು ಕೇಳಿಬಿಡಿ. ಆ ಭಾರವನ್ನು ಹೊತ್ತುಕೊಂಡು ಮುಂದೆ ಹೋಗಬೇಡಿ. ಅದು ದೇಹಕ್ಕೂ ಮನಸ್ಸಿಗೂ ಬದುಕಿಗೂ ಒಳ್ಳೆಯದಲ್ಲ. ಕಳೆದ ವರ್ಷ ನೀವು ಕಲಿತ ಒಂದು ಒಳ್ಳೆಯ ಪಾಠ ಏನು ಮತ್ತು ಈ ವರ್ಷ ನೀವು ಇಟ್ಟುಕೊಂಡಿರುವ ಮಹತ್ವವಾದ ಗುರಿ ಏನು ಎಂಬುದನ್ನು ಕಮೆಂಟ್ ಮಾಡಿ. ಎಲ್ಲರಿಗೂ ಈ ವರ್ಷ ಆರೋಗ್ಯ, ಆನಂದ, ಸಮೃದ್ಧಿ ಮತ್ತು ಮುಕ್ತಿಯತ್ತ ಮುಖ ಮಾಡಿ ಬದುಕುವ ಆ ಪಕ್ವತೆಯನ್ನು ಭಗವಂತ ಕರುಣಿಸಲಿ. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ಕ್ರೋಧಿನಾಮ ಸಂವತ್ಸರ ಒಳ್ಳೆಯದನ್ನು ಉಂಟು ಮಾಡಲಿ. ಎಲ್ಲರಿಗೂ Ugaadi ಹಬ್ಬದ ಶುಭಾಶಯಗಳು.